ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಬಸ್ ಸ್ಟಾಪ್ನಲ್ಲಿ ಮಹಿಳೆಯರು ಬಸ್ಗಾಗಿ ಪರದಾಡುವಂತಹ ಕಷ್ಟ ಅಂತಿಂತದಲ್ಲ. ಶಕ್ತಿ ಯೋಜನೆಯಿಂದ ಮಹಿಳೆಯರಿಗೆ ಅನುಕೂಲವಾಗ್ತಿದೆ ಅಂತ ಕಾಂಗ್ರೆಸ್ ಸರ್ಕಾರ ಹೇಳ್ತಿದೆ. ಆದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಒಬ್ಬ ಅಜ್ಜಿ ಹೇಳ್ತಿದ್ದಾರೆ, ನಮಗೆ ಬಸ್ ಅನ್ನ ಏನಕ್ಕೆ ಫ್ರೀ ಮಾಡಿದ್ಯಪ್ಪ ಸಿದ್ದರಾಮಯ್ಯ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನಾವು ರೊಕ್ಕ ಕೊಟ್ಟು ಹೋಗುವಾಗ ಚೆನ್ನಾಗಿ ಹೋಗ್ತಿದ್ವು, ಈಗ ನೀವು ಫ್ರೀ ಮಾಡಿರೋದ್ರಿಂದ ನಮಗೆ ತೊಂದರೆ ಆಗಿದೆ ಅಂತ ಹೇಳಿದ್ದಾರೆ. ನೀವು ಬಸ್ ಫ್ರೀ ಮಾಡಿದ್ರಿಂದ ನಮಗೆ ಯಾವುದೇ ರೀತಿಯ ಅನುಕೂಲ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಫ್ರೀ ಬಸ್ ಬಿಟ್ಟಿರೋದ್ರಿಂದ ನಮಗೆ ಹೆಚ್ಚಿನ ತೊಂದರೆ ಆಗ್ತಿದೆ, ದಯವಿಟ್ಟು ಬಸ್ ಅನ್ನ ಹೆಚ್ಚಿಸಬೇಕಾಗಿ ಈ ಅಜ್ಜಿ ಕೇಳ್ಕೊಡ್ತಿದ್ದಾರೆ. ವರದಿ ಹನುಮಂತರಾಯಗೌಡ ಯಡಿಯಾಪುರ, ನ್ಯೂಸ್ 26 ಕನ್ನಡ, ರಾಯಚೂರು.
ಎಲ್ಲ ಹೆಣ್ಮಕ್ಳು ಅವ್ರ ಅಕ್ಕಂಗಿರೋದಿಲ್ಲ, ಅವ್ರ ಹೆಂಡ್ರಿರೋದಿಲ್ಲ, ಎಲ್ಲ ಹೆಣ್ಮಕ್ಳಿಂದ ಅವ್ರ ಮನೆ ಹೆಣ್ಮಕ್ಳು ಅದೇ ಅರ್ಧ
ಅಮ್ಮ, ಯಾಕಮ್ಮ ಬಸ್ ಈ ಥರ ರಸ್ ಆಗೈತಿ?
ಯಪ್ಪ, ಇದು ಕೆಟ್ಟ ಬೆಂಕಿ ಹಚ್ಚಿತ್ತು, ನಾವು ಇಳಿದ ಕೇಸಿಂದ ಮತ್ತೊಂದು ಬಸ್ಸಿಗೆ ಕಳ್ಸಿದ.
ಅಮ್ಮ, ಬಸ್ ಸರ್ಕಾರಕ್ಕೆ ಏನು ಹೇಳಲು ಬಯಸ್ತೀರಮ್ಮ ನೀವು?
ಏನ?
ಈಗ ಬಸ್ ಬಿಡೋದಕ್ಕೆ ಏನಂತ ಹೇಳ್ತೀರಮ್ಮ ನೀವು? ಬಸ್ ಹೆಚ್ಚಿಗೆ ಬಸ್ ಬಿಡ್ರಿ ಅಂತೀರ, ಏನಂತೀರ ನೀವು?
ಹ್ಞೂ, ಮತ್ತೆ ಹೆಚ್ಚಿಗೆ ಬಸ್ ಬಿಡ್ಬೇಕು, ಇಲ್ಕಂದ್ರ ಇದು ಮಾಡ್ಬೇಕು, ಆಧಾರ್ ಕಾರ್ಡ ತೆಗಿಸ್ಬೇಕು, ಮತ್ತೇನು ಮಾಡ್ಬೇಕು?
ನಿಮಗಮ್ಮ ಇವಾಗ ಆಧಾರ್ ಕಾರ್ಡ್ ಮೇಲೆ ಫ್ರೀ ಬಸ್, ಸಾರಿಗೆ ಫ್ರೀ ಇದೆ, ಏನಾಗೈತಮ್ಮ?
ಏನೇ ಹೋಗಲ್ಲ.
ಒಟ್ಟ ಸುಖ ಇಲ್ಲಮ್ಮ.
ಕೊಟ್ಟ ಹೋಗ್ಬೇಕಿನ.
ರೊಕ್ಕ ಕೊಟ್ಟು ಹೋದ್ರೆ ಚಲೋ ಆಗಿ ಓದ್ತಿದ್ರಿ ನೀವು.
ಅದೇ ಅದೇಯಪ್ಪ.
ರೊಕ್ಕ ಕೊಡೋರ್ ಮಟ್ಟಿಗೆ ಈ ಥರ ಆಗೈತೆ ಅಂದಂಗೆ ಐತಿ ನಿಮ್ಮದು.
ನೋಡಿ ನಿನಗೆ ಏನಾನ ಬೇ.
ಅಮ್ಮ, ಈಗ ಇವಾಗ ನೀವು ಫ್ರೀ ಫಸ್ಟಿಗೆ ರೊಕ್ಕ ಕೊಟ್ಟು ಹೋಗ್ತೀರಮ್ಮ, ಈಗ ರೊಕ್ಕ ಕೊಟ್ಟು ಹೋಗತ್ತೀನಿ, ಆರಾಮಾಗಿ ಓದ್ತಿದ್ರಿ.
ಮತ್ತೆ ಆರಾಮಾಗಿ ಹೋಗ್ತಿದ್ದೆ.
ಇವರು ಏನಾಗಿದೆ ಅಮ್ಮ ಕಾಲಿಗೆ?
ರಕ್ತನೇ ಮೋಸಗಟ್ಟು.
ಡೋರ್ ಬಡಿತಮ್ಮ ನಿಮಗೆ?
ತುಳಿದ್ರು.
ತುಳಿದ್ರಮ್ಮ, ಸಾರ್ವಜನಿಕರು ತುಳಿದ್ರು ನಿಮಗೆ.
ವಾರ್ಷಿಕ 2605 ಜೇವರ್ಗಿ ಬೆಂಗಳೂರು ಕಚೇರಿ ಚಿಂತನ ಬ್ರಿಡ್ಜ್ ಗುರುಗುಂಟ ಲಿಂಗ್ಸ್ಕೂರ್ ಮಸ್ಕಿ ಸಿನ್ನೂರು ಸಿರುಗುಪ್ಪ ಬಳ್ಳಾರಿ ತುಮಕೂರು ಬೆಂಗಳೂರು. ವಾರ್ಷಿಕ 209 ಕೆಂಬಾವಿ ಮುದ್ನೂರು ಕೆಂಬಾವಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.